ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಾಯಿ ಭಗವತಿ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೇನಪ್ಪ ಅಂದರೆ, ಕೇವಲ ಒಂದು ಕೈ ಹಿಡಿಯಷ್ಟು ಮೆಣಸಿನ ಕಾಳಿನ ಸಹಾಯದಿಂದ ಬಲಿಷ್ಠವಾದ ವಶೀಕರಣ ತಂತ್ರ. ವೀಕ್ಷಕರೇ, ಇನ್ನು ಯಾರು ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ವೀಕ್ಷಕರೇ, ಡಿಸ್ಪ್ಲೇ ಮೇಲೆ ಕಾಣುತ್ತಿರೋ ನಮ್ಮ ಗುರುಜಿ ನಂಬರ್ಗೆ ಕರೆ ಮಾಡಿದರೆ ವೀಕ್ಷಕರೇ, ನಿಮ್ಮ ಸಮಸ್ಯೆಗಳಾದ ಪ್ರೀತಿ ಪ್ರೇಮ ವಿಚಾರ, ಇನ್ನೂ ಯಾವುದೇ ಸಮಸ್ಯೆಗಳಿರಲಿ, ಅತ್ತೆ ಸೊಸೆ ಕಿರಿಕಿರಿ, ಕೇವಲ 24 ಗಂಟೆಯಲ್ಲಿ ಶಾಶ್ವತ ಪರಿಹಾರ ಇರುತ್ತಂತ ಹೇಳ್ತಾ ವೀಕ್ಷಕರೇ, ಮೊದಲಿಗೆ ಏನು ಮಾಡಬೇಕಪ್ಪ ಅಂದರೆ, ಒಂದು ಕೈ ಹಿಡಿಯಷ್ಟು ಮೆಣಸಿನ ಕಾಳನ್ನು ತೆಗೆದುಕೊಂಡುಬಿಟ್ಟು ಒಂದು ಬಿಳಿಯ ಬಟ್ಟೆ ಅಥವಾ ಒಂದು ಬಿಳಿ ಹಾಳೆ ಮೇಲೆ ಬಿಳಿ ಬಟ್ಟೆ ತೊಗೊಂಡ್ರೆ ಶ್ರೇಷ್ಠ ವೀಕ್ಷಕರೇ, ಖಂಡಿತವಾಗ್ಲೂ ಆಗುತ್ತೆ ಅಂತ ಹೇಳ್ತಾ, ಬಿಳಿಯ ಬಟ್ಟೆ ಮೇಲೆ ನೀವು ಯಾರನ್ನು ವಶೀಕರಣ ಮಾಡ್ಕೋಬೇಕೋ ಅವರ ಒಂದು ಹೆಸರು ಪ್ಲಸ್ ಮಾರ್ಕ್ ಹಾಕಿ ನಿಮ್ಮ ಒಂದು ಹೆಸರನ್ನು ಬರೆದುಬಿಟ್ಟು, ಆಯಿತಾ ವೀಕ್ಷಕರೇ, ಒಂದು ಮಂತ್ರವನ್ನು ಹೇಳ್ತೇನೆ. ಓಂ ಕಾಮದೇವಾಯ ಸರ್ವವಶಂ ಸರ್ವವಶಂ ಕಾಮದೇವವಶಂ ಸ್ಪಟ್ ಸ್ವಾಹ. ಈ ಒಂದು ಮಂತ್ರವನ್ನು ವೀಕ್ಷಕರೇ ಆ ಬಿಳಿಯ ಬಟ್ಟೆ ಮೇಲೆ ಬರೆದುಬಿಟ್ಟು ಆ ಒಂದು ಕೈ ಹಿಡಿಯಷ್ಟು ಮೆಣಸಿನ ಕಾಳನ್ನು ಅದರಲ್ಲಿ ಇಟ್ಬಿಟ್ಟು, ಆಯಿತಾ, ಅದನ್ನು ಗಂಟು ಕಟ್ಟಿ ಒಂದು 21 ಬಾರಿ ಆ ಮಂತ್ರವನ್ನು ಪಠಿಸಿದ ನಂತರ ವೀಕ್ಷಕರೇ, ಆ ಒಂದು ಬಟ್ಟೆಯನ್ನು ಕಟ್ಟಿರುವಂಥ ಬಟ್ಟೆಯನ್ನು ಒಂದು 3 ರಸ್ತೆ ಸೇರುವಂಥ ಜಾಗದಲ್ಲಿ ಹೋಗ್ಬಿಟ್ಟು ಮಟ್ಟ ಮಟ್ಟ ಮಧ್ಯಾಹ್ನದ ಹೊತ್ತಿನಲ್ಲಿ ಹೋಗಿ ಇಟ್ಟು ಬಂದರೆ ಸಾಕು ವೀಕ್ಷಕರೇ. ಯಾರೇ ಆಗಿರಲಿ, ಎಂಥವರೇ ಆಗಿರಲಿ, ಕೇವಲ 3 ಗಂಟೆಗಳಲ್ಲಿ ಶಾಶ್ವತವಾಗಿ ವಶೀಕರಣರಾಗ್ತಾರೆ ಅಂತ ಹೇಳ್ತಾ ವೀಕ್ಷಕರೇ, ಇಂದಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ಸಂಚಿಕೆಯಲ್ಲಿ ಸಿಗ್ತೇನೆ. ನಮಸ್ಕಾರ, ಧನ್ಯವಾದಗಳು. ಮತ್ತೆ ಸಿಗೋಣ.